ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 20ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 21ನೇ ಅಧ್ಯಾಯವನ್ನು ಶುರು ಮಾಡೋಣ. ಇದೇನಿದು, ಸಿನಿಮಾಕ್ಕೆ ಆಹ್ವಾನಿಸ್ತಿದ್ದಾರಲ್ಲ? ನೆನಪು ಮಾಡಿಕೊಂಡು ನಡೆಯುತ್ತಿದ್ದ ಲಲಿತೆಯ ಕೈಕಾಲುಗಳು ಇನ್ನೂ ನಡುಗ್ತಾ ಇದ್ವು. ಕಾಲೇಜಿಗೆ ಹೋಗಿ ಕೂರುವಷ್ಟು ಶಕ್ತಿ ಇರಲಿಲ್ಲ. ಅಲ್ಲಿಯೇ ಗೋಡೆಗೊರಗಿ, ಇಂದುಳ ಅಣ್ಣ ಅಂತ ನಾನು ಜಾಸ್ತಿ ಸಲುಗೆಯಿಂದ ವರ್ತಿಸಿದ್ನಾ? ಆದರೂ ನಂಗೆ ಯಾಕೆ ಅವರು ನನ್ನ ನೋಡೋಕ್ಕೆ ಬರಬೇಕು, ಭೇಟಿಯಾಗಬೇಕು ಅಂತ ಮನಸ್ಸು ಬಯಸೋದು? ಅವತ್ತು ಮೊದಲನೇ ಬಾರಿ ಅವರ ಜೊತೆ ಸೈಕಲ್ನಲ್ಲಿ ಹೋಗಿದ್ದು. ಮನೇಲಿ ಏನೆಲ್ಲ ಆಯಿತು? ಬೇಡಪ್ಪ, ಯಾರ ಸಹವಾಸನೂ. ಇಂದು ಬೇಗ ಪೇಟೆಗೆ ಬಂದರೆ ಸಾಕು. ಆವಾಗಲೇ ಯಾಕೆ ನಾನು ನಿಮ್ಮ ಗೆಳೆಯ ಅಂತ ಹೇಳಿದಾಗ ಮನಸ್ಸು ಹರ್ಷಿಸಿದ್ದು? ನಾನು ಕೂಡ ಶ್ರೀನಿವಾಸ ಅವರು ನನ್ನ ಗೆಳೆಯನಾಗಲಿ ಅಂತ ಆಸೆ ಪಡ್ತಿದ್ದೀನಾ? ಹೌದು, ಅವರ ಕಡೆಗೆ ನಾನು ಆಕರ್ಷಿತಳಾಗ್ತಾ ಇದ್ದೀನಿ. ನಮ್ಮಂಥ ಬಡವರಿಗಲ್ಲ ಶ್ರೀಮಂತರ ಸ್ನೇಹ. ಹಾಗಾದರೆ ಇಂದೂನು ಶ್ರೀಮಂತೇನೆ. ಸ್ನೇಹದಲ್ಲಿ ಗಂಡು ಹೆಣ್ಣು ಅಂತ ಭೇದ ಇರುತ್ತಾ? ಅಯ್ಯೋ, ನನ್ನ ತಲೆ ಸಿಡಿತಿದೆ. ನನ್ನ ಬುದ್ಧಿಗೇನಾಗಿತ್ತು ಎಂದು ಕೈಲಿದ್ದ ಪುಸ್ತಕಗಳನ್ನು ನೆಲಕ್ಕೆ ಬೀಳಿಸಿ ತಲೆ ಹಿಡಿದುಕೊಂಡಳು ಲಲಿತೆ. ಲಲಿತೆಯನ್ನು ಹಿಂಬಾಲಿಸಿ ಬಂದ ಶ್ರೀನಿವಾಸ ಕೆಳಗೆ ಬಿದ್ದಿದ್ದ ಪುಸ್ತಕಗಳನ್ನೆಲ್ಲ ಎತ್ತಿ ಧೂಳು ಕೊಡವಿ ಜೋಡಿಸಿಕೊಡುತ್ತಾ, ತಗೊಳ್ಳಿ, ಹಾಗೆ ಕ್ಷಮಿಸಿ ಎಂದ ಮುಖ ಸಣ್ಣಗೆ ಮಾಡಿಕೊಂಡು. ಶ್ರೀನಿವಾಸನ ಮುಖ ಕಾಣುತ್ತಲೇ ಮನ ಹಕ್ಕಿಯ ಹಾಗೆ ಆಗಿತ್ತು. ಅದು ನಾನು ಹೇಳ್ದೆ ಕೇಳದೆ ಬಂದ್ಬಿಟ್ಟೆ, ಕ್ಷಮಿಸಿ ಎಂದಳು ಲಲಿತೆ. ಕೈ ಇನ್ನೂ ನಡ್ಕ ನಿಂತಿರಲಿಲ್ಲ. ಸುತ್ತ ಕಣ್ಣಾಡಿಸಿದ ಶ್ರೀನಿವಾಸ. ಜನಸಂಚಾರ ಇರಲಿಲ್ಲ. ತಟ್ಟನೆ ಲಲಿತೆಯ ಕೈ ಹಿಡಿದುಕೊಂಡು, ನಾನು ಹಾಗೆ ಕರಿಬಾರ್ದಾಗಿತ್ತು, ನನ್ನ ಕ್ಷಮಿಸಿ ಎಂದವನಿಗೆ ಲಲಿತೆಯ ಅಂಗೈ ಶೀತಲ ಸ್ಪರ್ಶವಾದರೆ ಲಲಿತೆಗೆ ಶ್ರೀನಿವಾಸನ ಬಿಗಿ ಹಿಡಿತದಿಂದ ಮೈ ರೋಮಾಂಚನ. ಅವನ ಮೋಹದ ಸುಳಿಗೆ ಸಿಕ್ಕಿ ಹೊರಬರಲಾರದೆ ತೊಳಲಾಡುತ್ತಲೇ ಮುಖ ನೋಡಿದವಳಿಗೆ ಅವನ ದೃಷ್ಟಿ ತನ್ನೆಡೆಗೆ ಇರುವುದು ಗಮನಕ್ಕೆ ಬಂದು ತಲೆ ತಗ್ಗಿಸಿದ್ಲು. ಮುಖದ ಮೇಲೆ ನಾಚಿಕೆ ರಾರಾಜಿಸುತ್ತಿತ್ತು. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಎಂದ ಶ್ರೀನಿವಾಸ. ನೋಡಿ, ನನ್ನ ಗೆಳತಿಯ ಅಣ್ಣ ಅಂತ ನಿಮ್ಮ ಹತ್ರ ಮಾತಾಡ್ತೀನಿ. ನಮ್ಮ ಮಧ್ಯೆ ಒಳ್ಳೆ ಸ್ನೇಹ ಬೆಳೆದಿದೆ. ಆದರೆ ಹೀಗೆಲ್ಲ ಸಿನಿಮಾಗೆ ಕರಿಬೇಡಿ ಎಂದಳು ಮೈ ಹಿಡಿ ಮಾಡಿಕೊಳ್ಳುತ್ತಾ. ತಪ್ಪಾಯ್ತು ಸಿನಿಮಾಗೆ ಕರೆದಿದ್ದು ಎಂದು ತಲೆಗೆ ಹೊಡೆದುಕೊಂಡು ಹೇಳಿದಾಗ ಲಲಿತೆಯ ಆತಂಕ ತುಸು ಕಡಿಮೆಯಾಗಿತ್ತು. ಸೈಕಲ್ನಲ್ಲಿ ನೇತು ಹಾಕಿದ್ದ ಕವರನ್ನು ಲಲಿತೆ ಕೈಗೆ ಕೊಟ್ಟು, ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ನಾನು ಇಷ್ಟ ಅನ್ನೋ ಹಾಗಿದ್ರೆ ಗೆಳತಿಯರು ಅತ್ತಿಗೆ ನಾದ್ನಿ ಆಗಬಹುದಲ್ವಾ? ಒತ್ತಾಯ ಏನಿಲ್ಲ, ನಿಧಾನವಾಗಿ ಯೋಚನೆ ಮಾಡಿ ಹೇಳಿ. ಒಪ್ಪಿಗೆ ಅಂದರೆ ನಿಮ್ಮ ಮನೆಗೆ ಬಂದು ಮಾತಾಡ್ತೀವಿ ಎಂದವನು ಅಲ್ಲಿ ನಿಲ್ಲದೆ ಜಾಗ ಖಾಲಿ ಮಾಡಿದ್ದ.
ಏನು ಹೇಳಿದ್ರು ಇವರು ಎಂದು ಹೇಳಿಕೊಂಡವಳಿಗೆ ಅರ್ಥ ಮಾಡಿಕೊಳ್ಳಲು ನಿಮಿಷಗಳೇ ಹಿಡಿದ್ವು. ಶ್ರೀನಿವಾಸ ಕೊಟ್ಟ ಕವರ್ ತೆಗೆದು ನೋಡಿದವಳಿಗೆ ಒಳಗೆ ಬಾಳೆ ಎಲೆಯಲ್ಲಿ ಸುತ್ತಿದ ಮಲ್ಲಿಗೆ ದಂಡೆ ಇತ್ತು. ಹೂವನ್ನು ಎಸೆಯಲು ಮನಸ್ಸಾಗಲಿಲ್ಲ, ಹಾಗೆಂದು ಮುಡಿಯಲೂ ಮನಸ್ಸಾಗಲಿಲ್ಲ. ಮನೆಗೆ ತೆಗೆದುಕೊಂಡು ಹೋದರೆ ಅಮ್ಮನ 108 ಪ್ರಶ್ನೆಗಳಿಗೆ ಉತ್ತರಿಸಲಾಗುವುದಿಲ್ಲ ಎಂದುಕೊಂಡು ಹತ್ತಿರವೇ ಇದ್ದ ಗಣೇಶನ ದೇವಸ್ಥಾನಕ್ಕೆ ಹೋದಳು. ಮಧ್ಯಾಹ್ನದ ವೇಳೆ ಆಗಿದ್ರಿಂದ ದೇವಸ್ಥಾನ ಖಾಲಿಯಾಗಿತ್ತು. ಹೂವನ್ನು ಅರ್ಚಕರ ಕೈಗೆ ಕೊಟ್ಟು ಕಣ್ಣು ಮುಚ್ಚಿ ಸ್ಥಿರತೆ ಕೊಡು ಗಣೇಶ ಎಂದು ಬೇಡಿಕೊಂಡಳು. ಅರ್ಚಕರು ಬಂದು ಮಂಗಳಾರತಿ ತಗೊಳ್ಳಿಮಾ ಎಂದರು. ಮಂಗಳಾರತಿ ತೆಗೆದುಕೊಂಡಾಗ ತೀರ್ಥ ಕೊಟ್ಟು ಮಂತ್ರಾಕ್ಷತೆಯ ಜೊತೆ ಅವಳೇ ಕೊಟ್ಟ ಹೂಗಳಲ್ಲಿ ಸ್ವಲ್ಪ ಕೊಟ್ಟಾಗ, ಇದೇನಿದು, ನಾನೇ ಕೊಟ್ಟ ಹೂವನ್ನು ನನಗೆ ತಿರುಗಿಸ್ಕೊಟ್ರೆ ಏನರ್ಥ ಗಣೇಶ, ನನ್ನನ್ನು ಗೊಂದಲಕ್ಕೆ ದೂಡಿದ್ರಲ್ಲ ಎಂದುಕೊಂಡು, ಅರ್ಚಕರೇ, ಇದು ನಾನೇ ಕೊಟ್ಟ ಹೂ, ನನಗೆ ಮರಳಿ ಬಂದಿದೆ, ಇದರರ್ಥ ಏನು ಎಂದು ಕೇಳಿದಳು. ನೀವೇ ಕೊಟ್ಟ ಹೂ ನಿಮಗೆ ಮರಳಿ ಬರೋದು ತುಂಬ ಅಪರೂಪ ತಾಯಿ, ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಪ್ರಶ್ನೆ ಇದ್ದರೆ ಇದು ಉತ್ತರ ಅಂತ, ಈ ಹೂವು ನಿಮಗೆ ಸೇರಬೇಕಿರೋದು ಎಂದರು ಅರ್ಚಕರು. ಈ ಹೂವು ನಿಮಗೆ ಸೇರಬೇಕಿರೋದು ಅಂದರೆ ಇದನ್ನು ನನಗೆ ಕೊಟ್ಟಿದ್ದು ಶ್ರೀನಿವಾಸ ಅವರು, ಅದು ಮದುವೆ ಪ್ರಸ್ತಾಪ ಮುಂದೆ ಇಟ್ಟು, ಇದರರ್ಥ ಒಪ್ಕೋಬೇಕು ಅಂತಾನಾ? ಯಾವುದೇ ತೀರ್ಮಾನಕ್ಕೂ ಬರದೆ ಮತ್ತೊಮ್ಮೆ ದೇವರಿಗೆ ನಮಿಸಿ ಮನೆಗೆ ಬಂದಳು. ಕೆಂಚ, ಮಾವ ಹುಷಾರಾದಾಗಿಂದ ಕೆಲ್ಸಕ್ಕೆ ಹೋಗ್ತೀಯಾ ಎಂದ ಕರ್ಣ. ಹ್ಞೂ ಬರ್ತೀನಿ, ಯಾಕೆ ನೀನು ಬರಲ್ವಾ ಎಂದಳು ಕಲ್ಯಾಣಿ. ಹೋಗು, ನೀನು ನನಗೆ ಬೇರೆ ಕೆಲಸ ಇದೆ ಎಂದ ಕರ್ಣ. ಮಧ್ಯಾಹ್ನದ ಊಟದ ವೇಳೆಯಲ್ಲಿ ಹಾಡಿಗೆ ಬಂದಿದ್ದವನು. ಎಲ್ಲಿ ಕೆಲಸ ಮಾಡ್ತಿದೀಯಾ ಇವತ್ತು ಎಂದು ಕಲ್ಯಾಣಿ ಕೇಳಿದಾಗ, ಮನೆ ಹಿಂದೆ ಮರ ಕಡಿತಿದ್ದೀನಿ ಎಂದು ಕರ್ಣ ಹೇಳಿದಾಗ, ಮತ್ತೆ ನಾನೋಗಿ ಮರ ಕಡಿಲಾ, ಇವತ್ತು ಮುಗಿಸ್ಕೊಂಡು ಬಾ, ನಾಳೆ ನಿನ್ನ ಹಾವಿಡಿಯೋ ಕೆಲಸ ಮಾಡುವಂತೆ ಎಂದು ಕಲ್ಯಾಣಿ ಹೇಳಿದಾಗ, ಆಯ್ತು ಬಿಡು ಎಂದ ಕರ್ಣ. ಮುದ್ದೆ ತಿಂದು ಮತ್ತೆ ಗೌಡರ ಮನೆ ಹಿಂದೆ ಮರಗಳನ್ನು ಕಡಿಯುವ ಕೆಲಸಕ್ಕೆ ಹೋದ. ಇಂದುಮತಿಗೆ ಈಗಲೇ ಹೋಗಿ ಕರ್ಣನನ್ನು ಮಾತನಾಡಿಸುವ ಇಚ್ಛೆ. ಆದರೂ ಯಾರಾದರೂ ಇದ್ದರೆ ಅಮ್ಮಂಗೆ ಬಂದು ಹೇಳಿದ್ರೆ ಎಂದುಕೊಂಡು, ಅಮ್ಮ ಕೆಲ್ಸಕ್ಕೆ ಜನ ಬರ್ತಾರಲ್ಲ, ಅವ್ರಿಗೆ ಊಟ ಕೊಡಲ್ವಾ ಎಂದಳು. ನೀನು ಸರಿಯಾಗಿ ಕೇಳ್ದೆ ಇಂದು, ದಿನ ಅಷ್ಟು ಜನಕ್ಕೆ ಅಡುಗೆ ಮಾಡಬೇಕು ಅಂದರೆ ಆಗುತ್ತಾ ನನ್ನಿಂದ? ಅದಕ್ಕೋಸ್ಕರನೇ ವಾರದ ಸಂಬಳದ ಜೊತೆ ಪ್ರತಿನಿತ್ಯ ದಿನಸಿ ಕೊಡೋದು ಎಂದರು ಕೃಷ್ಣವೇಣಿ. ಕಾಫಿ ತೋಟದಲ್ಲಿ ಇರೋರಿಗೆ ಬೇಡ, ಮನೆ ಹತ್ರ ಕೆಲಸ ಮಾಡೋರ್ಗಾದ್ರೂ ಏನಾದರೂ ಕೊಡಬೇಕಲ್ವಾ? ಮಧ್ಯಾಹ್ನ ಸಮಯದಲ್ಲಿ ಪಾನ್ಕ, ಶರಬತ್ತು, ಮಜ್ಜಿಗೆ ಆದರೂ ಕೊಡಬಹುದು ಅಲ್ವಾ? ನಿಂಗೆ ಅದು ಮಾಡೋಕ್ಕಾಗಲ್ವಾ ಎಂದಳು ಇಂದುಮತಿ. ಇಂದು ಗುಣದಲ್ಲಿ ನಿಮ್ಮ ಹಾಗೆ ಅಕ್ಕ, ನಾವು ಪೇಟೆಯಲ್ಲಿ ದೇವಸ್ಥಾನಕ್ಕೆ ಹೋದರೆ 10 ಪೈಸೆನೋ 20 ಪೈಸೆನೋ ಕೊಡ್ತೀವಿ ಭಿಕ್ಷುಕರಿಗೆ. ಆದರೆ ಇವಳು ಹಾಗಲ್ಲ, ಏನಾದರೂ ಹಣ್ಣು, ಬಿಸ್ಕತ್ತು, ಬ್ರೆಡ್ ಕೊಡಿಸ್ತಾಳೆ. ಈಗಲೂ ನೋಡಿ ಕೆಲ್ಸಕ್ಕೆ ಬರೋರ ಮೇಲೆ ಎಷ್ಟು ಕಾಳಜಿ ಇದೆ. ತರಕಾರಿ ಬಿಡಿಸುತ್ತಾ ಭಾಗ್ಯವತಿ ಹೇಳಿದರೆ, ನನಗೆ ಇದೆಲ್ಲ ಸಂಸ್ಕಾರ ನಮ್ಮಮ್ಮ ಕಲಿಸಿದ್ರು, ಇವಳಿಗೂ ನಂಗಿಂತ ಅಮ್ಮನೇ ಕಲಿಸಿರೋದು, ಈ ಅಂತಃಕರಣದ ಮೂಲ ಬೇರು ಅಮ್ಮ ಎಂದು ಕೃಷ್ಣವೇಣಿ ಹೇಳಿದಾಗ, ನಿಜ ಅಕ್ಕ, ಅತ್ತೆ ಇಂದುಗೆ ಯಾವಾಗಲೂ ನೀತಿಪಾಠ ಹೇಳ್ತಾರೆ ಎಂದರು ಭಾಗ್ಯವತಿ.
ಭಾಗ್ಯ, ನೀವು ಬಂದಾಗಿಂದ ಕೇಳಬೇಕು ಅನ್ಕೋತಿದ್ದೆ, ಮರ್ತೇ ಹೋಗೋದು. ಇಂದು ಏನೋ ಚೆನ್ನಾಗಿ ಗುಣವತಿಯಾಗಿ ಬೆಳೆದಿದ್ದಾಳೆ, ಆದರೆ ಶ್ರೀನಿವಾಸ ಹೇಗಿದ್ದಾನೆ ಎಂದರು. ಮಗ ಹಾಡಿಗೆ ಬಂದಾಗ ನಡೆದುಕೊಳ್ಳುವ ರೀತಿ ನೆನೆದು ಅಪ್ಪನ ದಾರಿಯಲ್ಲೇ ಮಗ ಇದ್ದಾನೆ ಅಂತ ತುಂಬ ಸಲ ಅನಿಸಿದ್ದರಿಂದ. ಶ್ರೀನಿವಾಸ ಕೂಡ ಒಳ್ಳೆಯವನೇ ಅಕ್ಕ, ಓದಿನಲ್ಲಿ ಇಂದು ಅಷ್ಟು ಮುಂದಿಲ್ಲ, ಅಂಕಗಳನ್ನು ಕಡಿಮೆ ತೆಗಿತಾನೆ. ಆದರೆ ಸಂಜೆ ಬಂದವನೇ ಕಾಫಿ ಕ್ಯೂರಿಂಗ್ ಘಟಕಕ್ಕೆ ಹೋಗಿ ಲೆಕ್ಕ ನೋಡ್ಕೋತಾನೆ. ರಾತ್ರಿ ಅವರ ಮಾವನ ಜೊತೆಲೇ ಮನೆಗೆ ಬರೋದು. ಗಂಡು ಹುಡುಗ ಅಲ್ವಾ ಅಕ್ಕ, ಬಾಯಿ ರುಚಿಗೆ ಹೋಟೆಲ್ಲು ಸಿನಿಮಾ ಅಂತ ಸ್ವಲ್ಪ ಓಡಾಡ್ತಾನೆ ಅಷ್ಟೇ ಎಂದರು ಭಾಗ್ಯವತಿ. ಅಷ್ಟೇ ಅಲ್ಲ ಕೃಷ್ಣ, ಅವನಿಗೆ ದುಡ್ಡಿನ ಬೆಲೆ ಗೊತ್ತಿಲ್ಲ. ಅಪ್ಪ ಬೇಕಾದಷ್ಟು ಮಾಡಿಟ್ಟಿದ್ದಾನೆ, ಖರ್ಚು ಮಾಡೋಣ ಅನ್ನೋನು. ಬರೀ ಬಟ್ಟೆಗೆ ದುಡ್ಡಾಕ್ತಾನೆ. ಅವ್ರ ಮಾವನ ಹತ್ರ ಮೋಟ್ರು ಬೈಕ್ ಕೊಡಿಸಿ ಅಂತ ಕೇಳ್ತಿದ್ದ. ನಿನ್ನ ಗಂಡ ಪೇಟೆಗೆ ಬಂದಾಗ ಇಬ್ಬರು ಮಕ್ಕಳು ಕೈಗೂ ದುಡ್ಡು ಕೊಡ್ತಾನೆ. ಇಂದು ಬೇಕಾದ ತಗೊಂಡು ಉಳ್ದಿದ್ನ ನನ್ನ ಕೈಲಿ ಕೊಡ್ತಾಳೆ. ಇವನು ಹಾಗಲ್ಲ, ಅದನ್ನು ಖರ್ಚು ಮಾಡಿ ಭಾಸ್ಕರರ ಹತ್ರನೂ ಇಸ್ಕೊಂಡಿರ್ತಾನೆ ಎಂದು ಸತ್ಯವತಿ ಮೊಮ್ಮಗನ ಮೇಲೆ ದೂರು ಹೇಳಿದ್ರು. ಬಾಯಿ ರುಚಿ ಅಂತ ಹೊರಗೆ ತಿನ್ನೋದು ಕಲಿಬಾರ್ದು ಅಲ್ವಾ ಭಾಗ್ಯ ಎಂದರು ಕೃಷ್ಣವೇಣಿ. ಹಸಿವು ಹೊಟ್ಟೆಯದ್ದೇ ಆಗಿರಲಿ, ದೇಹದ್ದೇ ಆಗಿರಲಿ, ಒಮ್ಮೆ ಹೊರಗಿನ ರುಚಿ ಕಂಡುಕೊಂಡರೆ ಮನೆಯೂಟ ರುಚಿಸದು. ಅಪ್ಪನ ಹಾದಿಯಲ್ಲೇ ಮಗ ಸಾಗುತ್ತಿದ್ದಾನೆ. ನೆನಪು ಮಾಡಿಕೊಂಡವರ ಎದೆ ನಡುಗಿತ್ತು. ಮಾತು ಎಲ್ಲಿಂದ ಎಲ್ಲಿಗೋಯ್ತು? ನಾನು ಕೆಲಸದವರಿಗೆ ಪಾನಕ ಕೊಡೋಕೆ ಹೇಳಿದ್ದು. ಹಳಿ ತಪ್ಪಿದ ಮಾತಿನ ಎಳೆ ಹಿಡಿದು ಇಂದುಮತಿ ಹೇಳಿದಾಗ, ಅಯ್ಯೋ ಇರು ಮಾರಾಯ್ತಿ, ಬೇಕಾದಷ್ಟು ಬೇಲದ ಹಣ್ಣಿದೆ, ಮಾಡ್ಕೊಡ್ತೀನಿ ಎಂದು ಕೃಷ್ಣವೇಣಿ ಎದ್ದರೆ ಪಾನಕ ಕೊಡೋ ನೆಪದಲ್ಲಿ ಕರ್ಣನ್ ಭೇಟಿ ಮಾಡಬಹುದು ಎಂದುಕೊಂಡಳು ಇಂದುಮತಿ. ಊಟ ಮಾಡಿ ಬಂದ ಕರ್ಣನಿಗೆ ಎದೆಯಲ್ಲಿ ಸಂಕಟ. ಬಾಯಾರಿಕೆ ಆಗಿ ಹೋಗಿ ಹೊಳೆಯಲ್ಲಿ ನೀರು ಕುಡಿದು ಬಂದು ಕೆಲಸ ಮುಂದುವರಿಸಿದನು. ಗೌಡ್ರು ಇಲ್ಲದ ಸಮಯದಲ್ಲಿ ಎಷ್ಟೊಂದು ಕೆಲಸ ಇದೆ ಮಾಡೋಕೆ. ಕಾಫಿ ತೋಟದಿಂದ ಆಚೆಗೆ ಯಾರಿಗೂ ಗೊತ್ತಿಲ್ಲದೆ ಕಾಡು ಕಡ್ದು ಸಮ ಮಾಡಿರೋ ಜಾಗದಲ್ಲಿ ಇನ್ನೂ ಸ್ವಲ್ಪ ಕಡ್ದು ಸಮತಟ್ಟು ಮಾಡಬೇಕು. ಹೇಗಾದರೂ ಇಂದುಮತಿ ಹತ್ರ ಸ್ವಲ್ಪ ಭತ್ತ ಇಸ್ಕೊಂಡು ಒಂದು ಬಿತ್ತನೆ ಮಾಡಬೇಕು. ಕದ್ದು ಮುಚ್ಚಿ ಆದರೂ ಸರಿ ಸ್ವಂತವಾಗಿ ಹಿಡಿ ಭತ್ತ ಬೆಳಿಬೇಕು. ಹಾಡಿಯಿಂದ ಹೊರಗಡೆ ಹೋಗೋ ದಾರಿ ತಿಳ್ಕೊಂಡು ಅಲ್ಲಿ ಹೇಗಿದೆ ಅಂತ ತಿಳ್ಕೋಬೇಕು. ಇಂದುಮತಿಗೆ ಇಲ್ಲಿನ ಪರಿಸ್ಥಿತಿ, ಅವರಪ್ಪ ಮಾಡ್ತಾ ಇರೋ ದಬ್ಬಾಳಿಕೆ ಹೇಳಬೇಕು. ಹುಟ್ಟಿದ ನೆಲ ಬಿಟ್ಟು ಹೋಗೋದು ಸುಲಭದ ಮಾತಲ್ಲ. ಬದಲಾವಣೆ ಬಯಸೋ ನಾನೇ ಹಾಡಿ ಬಿಟ್ಟು ಹೋಗಬೇಕು ಅಂದರೆ ಮನಸ್ಸಿಗೆ ಸಂಕಟ ಆಗುತ್ತೆ. ಆದರೆ ಗೌಡನ ದಬ್ಬಾಳಿಕೆಗೆ ಮುಕ್ತಿ ಸಿಗಬೇಕು. ಹಾಡಿ ಜನ ಸ್ವತಂತ್ರವಾಗಿ ದುಡಿದು ಬದುಕೋ ಹಾಗಾಗಬೇಕು ಅಷ್ಟೇ. ಹಾಡಿ ಬಿಟ್ಟು ಹೊರ ಓಯ್ ಹಾವಾಡಿಗ, ಜಾಗ್ರತೆ, ಕೆಳಗೆ ನೋಡಿಕೊಂಡು ಮರ ಕಡಿ, ಓಡಾಡೋರ್ ತಲೆ ಮೇಲೆ ಬಿದ್ದಾಯ್ತು ಎಂದು ಕೋಗಿಲೆಯಂತ ಧ್ವನಿ ಕೇಳಿಸಿದಾಗಲೇ ಇಣುಕಿ ನೋಡಿದ್ದು. ಅಲ್ಲಿ ಇಂದುಮತಿ ನಿಂತಿದ್ದಳು. ಎಷ್ಟು ಧೈರ್ಯ ಇವಳಿಗೆ, ನನ್ನೇ ಹಾವಾಡಿಗ ಅಂತ ಕರೀತಾಳೆ. ಅವರಪ್ಪ ಇಲ್ಲ ಅಂತ ರೆಕ್ಕೆ ಪುಕ್ಕ ಬಂದಿರೋ ಆಗಾಗಿದೆ, ಹಗಲೊತ್ತಲ್ಲೇ ಭೇಟಿ ಮಾಡೋಕೆ ಬಂದಿದ್ದಾಳೆ ಎಂದುಕೊಂಡು ಕೊಡಲಿಯನ್ನು ಅಲ್ಲೇ ಕೊಂಬೆಗೆ ಸಿಕ್ಕಿಸಿ ಮರವನ್ನು ಇಳಿದು ಬಂದು ಇಂದುಮತಿಯ ಎದುರು ನಿಂತ.
ಸೆಕೆಗೆ ಮೈಯೆಲ್ಲ ಬೆವರಿನ ಮುದ್ದೆಯಾಗಿದ್ದರೆ ಹಣೆ ಕುತ್ತಿಗೆಯಲ್ಲೆಲ್ಲ ಬೆವರು ಜಿನುಗುತ್ತಿತ್ತು. ಇದೇನೋ ಹಾವಾಡ್ಗ, ಇಷ್ಟು ಬೆವತಿದ್ದೀಯಾ ಎನ್ನುತ್ತಾ ದಾವಣಿ ಸೆರಗಿನಲ್ಲಿ ಬೆವರು ಒರೆಸಿದಳು. ಏಯ್, ಇದೇನು ಮಾಡ್ತಿದ್ದೀಯಾ ಎಂದು ದೂರ ಸರಿದು ನಿಂತ ಕರ್ಣ. ಅದೇನು ಹಾವಿನ ಹೆಡೆ ತುಳಿದವನಂಗೆ ನಿಂತ್ಕೋತೀಯಾ ಎಂದಳು ಇಂದುಮತಿ. ಆ ಟೊಳ್ಳೆ ಬಟ್ಟೆಯಲ್ಲಿ ಬೆವರು ಒರೆಸ್ತಾ ಇದ್ದೀಯಲ್ಲ, ಅದಕ್ಕೆ ಅಂತಾನೆ ಒಲ್ಲಿ ಇಲ್ವಾ ಎಂದು ತಲೆಗೆ ಸುತ್ತಿಕೊಂಡಿದ್ದ ವಲ್ಲಿಯನ್ನು ಬಿಚ್ಚಿ ಒರೆಸಿಕೊಂಡ ಕರ್ಣ. ನಿಂಗೊಂದು ಸಿಹಿ ಸುದ್ದಿ ಇದೆ, ಅದನ್ನು ಸಿಹಿಯಾಗಿ ಈ ಪಾನಕ ಕುಡಿದು ಕೇಳಿಸ್ಕೊ ಎಂದು ಪಾನಕ ತುಂಬಿದ್ದ ಡಬ್ಬಿಯ ಮುಚ್ಚಳ ತೆಗೆದರೆ ಕರ್ಣ ಎರಡೂ ಅಂಗೈಗಳನ್ನು ಬೆಸೆದು ಬೊಗಸೆಯೊಡ್ಡಿದ್ದನ್ನು ನೋಡಿ ಇಂದುಮತಿ, ಇದೇನು ಮಾಡ್ತಿದ್ದೀಯಾ ಕರ್ಣ ಎಂದು ಕೇಳಿದಳು. ಪಾನಕ ತಂದಿದ್ದೀನಿ ಅಂದಲ್ಲ ಕುಡಿಯಕ್ಕೆ ಎಂದು ಕರ್ಣ ಹೇಳಿದ್ರೆ, ಅದಕ್ಕೆ ಹೀಗೆ ಬೊಕ್ಸೆಲ್ ಕುಡಿತಾರಾ, ಡಬ್ಬಿಲೇ ಕುಡಿ ಎಂದು ಇಂದುಮತಿ ಡಬ್ಬಿಯನ್ನು ಮುಂದಿಡಿದರೆ, ಅಲ್ಲ ಅದು ನಿಮ್ಮನೇಲಿ ನಮಗೆ ನೀವು ಬಳಸೋ ಪಾತ್ರೆ ಕೊಡಲ್ಲ, ನೀವು ಕೊಡೋದಾದರೆ ಹೀಗೆ ಬೊಗ್ಸೆಗೆ ಹಾಕ್ತಾರೆ, ಊಟ ಕೊಡೋದಾದರೆ ಎಲೆಯಲ್ಲಿ ಕೊಡ್ತಾರೆ ವಾಸ್ತವವನ್ನು ಕರ್ಣ ಹೇಳಿದ. ಇಂದುಮತಿಗೆ ಕೇಳಿ ಖೇದವೆನಿಸಿತು. ಅದೆಲ್ಲ ನಮ್ಮ ಹತ್ರ ಅಲ್ಲ, ತಗೋ ಇದರಲ್ಲೇ ಕುಡಿ, ಏನಾಗತ್ತೆ ನೋಡೋಣ. ಈ ಮೇಲು ಕೀಳು ಜಾತಿ ಎಲ್ಲ ನಾವು ಮಾಡ್ಕೊಂಡಿರೋದು, ಮನುಷ್ಯ ಜಾತಿ ಒಂದೇ, ಎಲ್ಲರ ದೇಹದಲ್ಲಿ ಹರಿತಾ ಇರೋದು ಒಂದೇ ರಕ್ತ ಎಂದು ಹೇಳುವಾಗಲೇ ಕರ್ಣ ಪಾನಕ ಕುಡಿದು ಮುಗಿಸಿ, ಈಗ ಹೇಳು ಏನು ಸಿಹಿ ಸುದ್ದಿ ಎಂದು ಕೇಳಿದ. ಒಣಗಿದ ಎಲೆಗಳನ್ನು ಸರಿಸಿ ಇಷ್ಟಗಲ ಜಾಗವನ್ನು ಸ್ವಚ್ಛ ಮಾಡುತ್ತಿದ್ದರೆ, ಓಯ್ ಏನು ಮಣ್ಣಲ್ಲಿ ಆಟ ಆಡೋದು ಸಿಹಿ ಸುದ್ದಿನಾ, ನೀನೇನು ಚಿಕ್ಕ ಹುಡುಗಿನಾ ಎಂದು ಗದರಿದ ಕರ್ಣ. ಸ್ವಲ್ಪ ತಾಳೋ ಹಾವಾಡಿಗ, ಅದೆಷ್ಟು ಮಾತಾಡ್ತೀಯಾ, ಒಳ್ಳೆ ಕಪ್ಪೆ ಒಟಗುಟ್ಟೋ ಹಾಗೆ ಎಂದು ತನ್ನ ಕೆಲಸವನ್ನು ಮುಂದುವರೆಸಿದಳು. ಏನು ನನ್ನೇ ಕಪ್ಪೆ ಅಂತೀಯಾ? ಮೊನ್ನೆ ಕಾಪಾಡಿ ಅಂತ ಬಾಯಿ ಬಿಡ್ಕೋತಾ ಇದೆಯಲ್ಲ, ಆಗ ಬಿಟ್ಬಿಟ್ಟಿದ್ರೆ ಗೊತ್ತಾಗೋದು ಎಂದ ಕರ್ಣ. ಅವಳೇನು ಮಾಡುವಳು ಎಂದು ನೋಡುತ್ತಾ ನಿಂತ. ಎಲೆಗಳನ್ನು ಸರಿಸಿ ಸಣ್ಣ ಕಲ್ಲುಗಳನ್ನೆಲ್ಲ ಆರಿಸಿ ಎಸೆದು ಮಣ್ಣನ್ನು ತಟ್ಟಿ ಸಮ ಮಾಡುತ್ತಿದ್ದರೆ, ಓಯ್ ಅಂಗ್ಳ ಮಾಡೋದನ್ನು ಕಲಿತಿದ್ದೀಯಾ ಎಂದ ಕರ್ಣ. ಶ್, ಸುಮ್ಮನೆ ನಿಂತ್ಕೋ ಎಂದು ಮಣ್ಣು ತಟ್ಟಿ ನೆಲ ಗಟ್ಟಿ ಮಾಡಿ ಕಡ್ಡಿಯೊಂದನ್ನು ತೆಗೆದುಕೊಂಡು ಕೂತ್ಕೋ ಎಂದು ಕರ್ಣನನ್ನು ಅಲ್ಲೇ ಹಿಡಿದೆಳೆದು ಕೂರಿಸಿದಳು. ಕರ್ಣ ಕುಳಿತ ಬಳಿಕ, ನಿಂಗೆ ಅಕ್ಷರಗಳನ್ನು ಕಲಿಸೋಣ ಅಂತ ಇಲ್ಲಿ ಶಾಲೆ ಅಂತೂ ಇಲ್ಲ, ನೀನಾದರೂ ಕಲಿ ಎಂದು ಇಂದುಮತಿ ಹೇಳಿದರೆ ಕರ್ಣನಿಗೆ ಇದು ಕನಸೋ ನನಸೋ ಎಂದು ಅಯೋಮಯವಾದಂತೆ, ಏನು ನಾನು ಅಕ್ಷರ ಕಲಿಯೋದಾ, ಇವಳು ನನಗೆ ಅಕ್ಷರ ಕಲಿಸ್ತೀನಿ ಅಂದ್ಲ, ಇದು ದಿಟಾನೇ ತಾನೇ ಎಂದುಕೊಂಡು, ನೀನು ದಿಟ ಹೇಳ್ತಿದೀಯ ನನಗೆ ಅಕ್ಷರ ಕಲಿಸ್ತೀಯಾ, ಅದೇ ಚೆನ್ನಯ್ಯ ಲೆಕ್ಕ ಬರೀತಾನಲ್ಲ ಹಂಗ ಆಶ್ಚರ್ಯದಿಂದ ಕೇಳಿದ ಕರ್ಣ. ಹ್ಞೂ, ಚೆನ್ನಯ್ಯನ ಹಾಗೆ ಲೆಕ್ಕ ಬರೆಯೋಕೆ ಇನ್ನೂ ಸಮಯ ಹಿಡಿಯುತ್ತೆ, ಅದಕ್ಕೂ ಮೊದಲು ನೀನು ಕನ್ನಡ ವರ್ಣಮಾಲೆ ಕಲಿಬೇಕು, ನಾಳೆ ಅಂದರೆ ಮನೆ ಹಾಳು, ಇವತ್ತಿಂದಾನೇ ಶುರು ಮಾಡೋಣ ಬಾ ಎಂದು ಮಣ್ಣಿನ ಮೇಲೆ ಅ ಆ ಎರಡು ಅಕ್ಷರಗಳನ್ನು ಬರೆದು ಕರ್ಣನ ಕೈಗೆ ಕಡ್ಡಿ ಕೊಟ್ಟು ತಾನು ಕೈ ಹಿಡಿದುಕೊಂಡು ಉಚ್ಚಾರ ಮಾಡಿಸುತ್ತಾ ಅಕ್ಷರಗಳನ್ನು ತಿದ್ದಿಸಿದಳು.
ಏ ಏಟ್ ಸಂದಾಗದೆ ಇದು ಎಂದು ಕರ್ಣ ಈಗ ತಾನೊಬ್ಬನೇ ಅಕ್ಷರಗಳನ್ನು ತಿದ್ದಲಾರಂಭಿಸಿದ. ಇವತ್ತು ಈ ಎರಡು ಅಕ್ಷರಗಳನ್ನು ತಿದ್ದಿ ಅಭ್ಯಾಸ ಮಾಡ್ಕೊ, ರಾತ್ರಿ ಇನ್ನೆರಡು ಅಕ್ಷರಗಳನ್ನು ಕಲಿಸ್ತೀನಿ ಎಂದಳು ಇಂದುಮತಿ. ಸರಿ, ನೀನೀಗ ಮನೆಗೋಗು, ಯಾರಾದರೂ ನೋಡಿದ್ರೆ ಕಷ್ಟ ಎಂದ ಕರ್ಣ. ಇಂದುಮತಿಯನ್ನು ಹೆಚ್ಚು ಹೊತ್ತು ಅಲ್ಲಿರಲು ಬಿಡದೆ ಕಳಿಸಿದ್ದ. ಇಂದುಮತಿ ಒಲ್ಲದ ಮನಸ್ಸಿನಿಂದಲೇ ಅಲ್ಲಿಂದ ಹೊರಟು ಮನೆಗೆ ಬಂದಳು. ಅವಳು ಹೋದ ಬಳಿಕ ತಿದ್ದಿದ್ದ ಅಕ್ಷರಗಳನ್ನು ಕೈಯಿಂದ ಸವರಿದವನ ಮುಖದಲ್ಲಿ ಹೊಸ ಹುರುಪು ಕಾಣಿಸಿತ್ತು. ನಾನು ಅಕ್ಷರ ಕಲಿಯಬಲ್ಲೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಯಾರಾದರೂ ನೋಡಿದ್ರೆ ಸಮಸ್ಯೆ ಆಗತ್ತೆ ಎಂದು ಎಲ್ಲವನ್ನು ಅಳಿಸಿ ಮರ ಕಡಿಯುವ ಕೆಲಸ ಮುಂದುವರೆಸಿದ. ಸಂಜೆವರೆಗೂ ಕೆಲಸ ಮಾಡಿ ಗೌಡರ ಮನೆ ಬಳಿ ಬಂದು ಹಾಡಿಯ ಎಲ್ಲರಂತೆ ಸರತಿ ಸಾಲಿನಲ್ಲಿ ನಿಂತು ಕೂಲಿ ಪಡೆಯುವಾಗ ಬದಲಾವಣೆಯ ಮೊದಲ ಹೆಜ್ಜೆ ಇಲ್ಲಿಂದಲೇ ಎಂದುಕೊಂಡು ಹಾಡಿಯ ಕಡೆ ಭರಭರನೆ ಹೆಜ್ಜೆ ಹಾಕಿದ. ಸೇವಂತಿ ಹಿಂದಿನಿಂದ ಕೂಗುತ್ತಿದ್ದರೂ ನಿಲ್ಲದೆ, ನೀನು ಕೂಗ್ತಾ ಇದ್ರೂ ಕಿವಿ ಕೇಳಿಸ್ದವನಂಗೆ ಹೋಗ್ತಾ ಇದ್ಯಾ? ನೀನೇ ಯಾಕೆ ಮೇಲ್ ಬಿದ್ದು ಮಾತಾಡಿಸ್ಕೊಂಡು ಹೋಗ್ತೀಯಾ? ಹಾಡಿಲಿ ನಿಂಗಿಂತ ಚೆಲ್ವೆ ಯಾರವ್ರೇ? ಚೂರು ಬಿಗಿಯಾಗಿರು, ಅವನೇ ನಿನ್ನ ಹಿಂದಿಂದೆ ಬರ್ತಾನೆ ಸೇವಂತಿಯ ಜೊತೆ ನಡೆದು ಬರುತ್ತಿದ್ದ ಹಾಡಿಯ ಉಳಿದ ಹೆಂಗಸರು ಹೇಳಿದರು. ಸೇವಂತಿಗೆ ಈಗೀಗ ಕರ್ಣನ ನಡವಳಿಕೆಯಲ್ಲಿ ಆಗ್ತಾ ಇರೋ ಬದಲಾವಣೆಯನ್ನು ಗಮನಿಸಿದ್ದವಳಿಗೆ ಇದು ಒಳ್ಳೆಯ ಸೂಚನೆಯಲ್ಲ ಎನಿಸಿ ಬೇಸರದಿಂದಲೇ ಮನೆ ಕಡೆ ನಡೆದಿದ್ಲು. ಮನೆಗೆ ಬಂದ ಕರ್ಣ ನುಚ್ಚನ್ನು ಅಲ್ಲೇ ಬಿದಿರಿನ ಬುಟ್ಟಿಗೆ ಸುರಿದವನು ಮಚ್ಚು ತೆಗೆದುಕೊಂಡು ಅವಸರದಿಂದ ಹೊರಗೆ ಹೊರಟವನನ್ನ ಕಂಡು ಕಲ್ಯಾಣಿ, ಇದೇನೋ ಕರ್ಣ, ಈಗಷ್ಟೇ ಬಂದವನು ಆಗಲೇ ಎಲ್ಲಿಗೋ ಹೊರಟಿದ್ದಿ, ಅದೇ ಮಚ್ಚು ತಗೊಂಡು ಮೋಡ ನೋಡಿದ್ರೆ ಆಗ್ಲೋ ಈಗ್ಲೋ ಮಳೆ ಸುರಿಯಂಗದೆ ಎಂದಳು ಕಲ್ಯಾಣಿ. ಇಲ್ಲೇ ಏನು ಮಳೆ ಬರೋದು ಹೊಸ್ದಾ? ಇಡೀ ದಿನ ವಾರಗಟ್ಲೆ ಬಿಡುವು ಕೊಡ್ದಂಗೆ ಮಳೆ ಸುರಿಯುತ್ತೆ. ಅಂಥ ಮಳೆಲೇ ಕೂಲಿ ಮಾಡಲೇನು ನೆಂದು ತೆಪ್ಪೆ ಆಗಿದ್ರು. ಒಸಿ ಕೆಲಸ ಅದೇ, ಕೊಡಲೆಯಲ್ಲಿ ಕಾಪಿ ಇದ್ರೆ ಕೊಡು, ಕುಡ್ಕೊಂಡು ಹೋಗ್ತೀನಿ ಎಂದ ಕರ್ಣ. ಅದೇನು ಘನಕಾರ್ಯ ಇದೆಯೋ ಇಷ್ಟು ಅವಸರ ಮಾಡ್ತಾನೆ ಎಂದು ಹೇಳುತ್ತಲೇ ಕಲ್ಯಾಣಿ ಕೊಡಲೆಯಲ್ಲಿದ್ದ ಕಾಪಿಯನ್ನು ಕರ್ಣನಿಗೆ ಸೋಸಿಕೊಡುತ್ತಾ, ಈ ಕಾಪಿಗೆ ಒಂದು ಹನಿ ಹಾಲಾಕೊಂಡು ಕುಡಿಯೋ ಯೋಗ್ಯತೆಯೂ ನಮಗಿಲ್ಲ. ಗುಡ್ಡದಲ್ಲಿ ಬೇಕಾದಷ್ಟು ಮೇವಿದೆ, ದನ ಕರ ಸಾಕಕ್ಕೆ ಏನು ಕೊರತೆ ಇಲ್ಲ. ಆದರೆ ಆ ಗೌಡ ಬಿಡಲ್ವಲ್ಲ. ತಾಯಿ ಎದೆ ಹಾಲು ಬಿಟ್ಟರೆ ಹಾಡಿ ಜನ ಹಾಲಿನ ಮುಖ ನೋಡಬೇಕು ಅಂದರೆ ಗೌಡನ ಮನೆ ಮುಂದೆ ಕೈ ಕಟ್ಟಿ ನಿಲ್ಲಬೇಕು. ಅದು ಎಳೆ ಮಕ್ಕಳಿದ್ರೆ ಈಗಲೋ ಆಗ್ಲೋ ಸಾಯೋರಿದ್ರೆ ಬಾಯಿಗೆ ಬಿಡಕ್ಕೊಂದು ಗಿಂಡ್ಲು ಹಾಲು ಕೊಡ್ತಾರಷ್ಟೇ, ಇಲ್ಲ ಅಂದರೆ ಅದೂ ಇಲ್ಲ. ಸಗಣಿ ಗಂಜಲ ಬಾಚೋರು ನಾವು, ಕೊಟ್ಟಿಗೆ ಶುದ್ಧಿ ಮಾಡೋರು ನಾವು, ಮೇಯ್ಸೋರು ನಾವು, ಹಾಲು ಕೊಡ್ಕೊಡೋರು ನಾವೇ. ಆದರೆ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪದಲ್ಲೇ ಕೈ ತೊಳೆಯೋರು ಅವರು. ಗೌಡಂಗಿಂತ ಗೌಡ್ತಿನೇ ಎಷ್ಟೋ ಮೇಲು, ಕದ್ದಂಗೆ ಕಾಣ್ದಂಗೆ ಈಟ್ ಮಜ್ಜಿಗೆ ನೀರಾದರೂ ಕೊಡ್ತಾರೆ ಎಂದು ಹಾಲಿನ ವೃತ್ತಾಂತವನ್ನೆಲ್ಲ ಯೋಚಿಸುತ್ತಿದ್ದಳು ಕಲ್ಯಾಣಿ. ಆಗಲೇ ಕರ್ಣ ಎರಡೇ ಗುಟುಕಿಗೆ ಕಾಪಿಯನ್ನು ಗಂಟಲಿಗಿಳಿಸಿ ಹೊರಗೋಗಿದ್ದ.
ಕಲ್ಯಾಣಿಗೆ ತನ್ನ ಯೋಚನೆಗಳ ಮಧ್ಯೆ ಅದು ಅರಿವಿಗೆ ಬರಲಿಲ್ಲ. ಮೊದಲೇ ಒಂದಷ್ಟು ಕಡ್ಡಿ ಇದ್ದ ಕರ್ಣ ಇದು ಇನ್ನೂ ಸ್ವಲ್ಪ ಮರಗಳನ್ನು ಕಡಿಯಲಾರಂಭಿಸಿದ್ದ. ಗೌಡರಿಲ್ಲ, ಹಾಡಿ ಜನ ಕೆಲಸ ಮುಗಿಸ್ಕೊಂಡು ಹೋಗಿದ್ದಾರೆ, ಯಾರೂ ಅಂತೂ ಈ ಕಡೆ ಬರೋದಿಲ್ಲ. ಬಂದರೂ ಸಿಕ್ಕರೆ ತಾನೇ. ಗೌಡನ ಕಾಪಿ ತೋಟಕ್ಕಿಂತ ದೂರದಲ್ಲಿ ಮಾಡಿದ್ದೀನಿ ನಾನು. ಅವನು ಇಲ್ಲಿವರೆಗೂ ಕಾಡಿ ಕಡ್ಕೊಂಡು ಅವನ ತೋಟ ದೊಡ್ಡದು ಮಾಡ್ಕೊಂಡು ಬರೋಕೆ ಇನ್ನೂ 5 ವರ್ಷ ಬೇಕು ಎಂದು ಸ್ವಗತದಂತೆ ತನಗೆ ತಾನೇ ಹೇಳ್ಕೊಳ್ತಾ ಒಂದೆರಡು ಮರಗಳ ಮೇಲೆ ಹತ್ತಿ ಸವರಿ ಮತ್ತೆ ಕೆಳಗಿಳಿದು ಕೆಳಗೆ ಬಿದ್ದ ಮರದ ರೆಂಬೆ ಕೊಂಬೆಗಳನ್ನು ಎಲೆಗಳನ್ನು ಎಲ್ಲ ಬಾಚಿ ಒಂದು ಕಡೆ ಹತ್ತಿರದಲ್ಲಿ ಇದ್ದ ಒಂದು ಗುಂಡಿಗೆ ಹಾಕಿ ಬಂದು ಮತ್ತೊಂದು ಮರ ಹತ್ತಿ ಮರ ಕಡಿಯುವ ಕೆಲಸ ಮಾಡುತ್ತಿದ್ದ. ಹೀಗೆ ಮಾಡುವಾಗಲೇ ಮೊದಲನೇ ಮರದ ಕಸವನ್ನೆಲ್ಲ ಗುಂಡಿಗೆ ಹಾಕಲು ಹೋದಾಗ ಗುಂಡಿಯಲ್ಲಿ ಏನೋ ಬಿದ್ದಿರುವಂತೆ ಕಾಣಿಸ್ತು. ಮೇಲಿನಿಂದ ನೋಡಿದರೆ ಕಪ್ಪಗೆ ಕಾಣಿಸಿದಾಗ ಕರಡಿ ಗುಂಡಿಯಲ್ಲಿ ಬಿದ್ದಿರಬಹುದು. ಗುಂಡಿಗಿಳಿದು ಕರಡಿ ಜೀವಂತ ಇದ್ದರೆ ಕರಡಿ ಬೇಟೆ ಆಡಿಕೊಂಡು ಹೆಗಲ ಮೇಲೆ ಹೊತ್ಕೊಂಡು ಹಾಡಿಗೋದ್ರೆ ಕರಡಿ ಬೇಟೆಯಾಡಿದ ಶೂರ ಅಂತ ಬಿರುದು ಕೊಡ್ತಾರೆ ನನಗೆ ಎಂದು ಹಣೆ ಹೇಳಿಕೊಳ್ಳುತ್ತಲೇ ಉಟ್ಟಿದ್ದ ಪಂಚೆಯನ್ನು ಬಿಚ್ಚಿ ಇನ್ನಷ್ಟು ಬಿಗಿಯಾಗಿ ಉಟ್ಟುಕೊಂಡು ಮೇಲೆತ್ತಿ ಕಟ್ಟಿ ಒಂದೇ ನೆಗೆತಕ್ಕೆ ಚಂಗನೆ ಗುಂಡಿಗೆ ನೆಗೆದು ತನಗೆ ಕಾಣಿಸಿದ ಜೀವಿಯ ಬಳಿ ಹೋದವನಿಗೆ ಆಶ್ಚರ್ಯವಾಗಿತ್ತು. ತನಗೆ ಕಂಡದ್ದು ಕರಡಿಯಾಗಿರದೆ ಮನುಷ್ಯನಾಗಿದ್ದನ್ನು ನೋಡಿ ಅಲುಗಾಡಿಸಿ ಎಬ್ಬಿಸಲು ನೋಡಿದರೆ ಆ ಮನುಷ್ಯನಿಗೆ ಜ್ಞಾನ ಇರಲಿಲ್ಲ. ಮೂಗಿನ ಬಳಿ ಬೆರಳಿಡಿದು ನೋಡಿದಾಗ ಸಣ್ಣಗೆ ಉಸಿರಾಟ ಕೇಳಿಸಿ ಜೀವಂತವಾಗಿದ್ದಾನೆ ಎಂದು ಖಾತ್ರಿಯಾಗಿತ್ತು. ಮೇಲಿನಿಂದ ನೆಗೆಯುವಾಗದೇನೋ ನೆಗೆದಿದ್ದ, ಈಗ ಮೇಲತ್ತಲು ಯಾವುದೇ ಸಹಾಯವಿರಲಿಲ್ಲ. ಜೊತೆಗೆ ಪ್ರಜ್ಞೆ ಇಲ್ಲದೆ ಬಿದ್ದಿರುವ ಮನುಷ್ಯ ಬೇರೆ. ತಾನೇ ಕಡಿದು ಹಾಕಿದ ಮರದ ಕೊಂಬೆಗಳಿಗೆ ಸುತ್ತಿಕೊಂಡಿದ್ದ ಅಂಬಳ್ಳಿ ಬಳ್ಳಿಯನ್ನು ಬಿಡಿಸಿಕೊಂಡು ಒಂದಕ್ಕೊಂದು ಸೇರಿಸಿ ಗಂಟು ಹಾಕಿ ಹೊಸೆದು ಹಗ್ಗದ ರೀತಿ ಮಾಡಿಕೊಂಡು ಆ ಮನುಷ್ಯನನ್ನು ತನ್ನ ಬೆನ್ನ ಮೇಲೆ ಮಲಗಿಸಿಕೊಂಡು ಅಂಬಳ್ಳಿ ಹಗ್ಗದಿಂದ ಬಿಗಿದು ಕಟ್ಟಿಕೊಂಡ. ಈಗ ಆಯಾಸಿಕ್ಕಿ ಮಣ್ಣು ಸವೆದು ಅಲ್ಲಲ್ಲಿ ಮೆಟ್ಟಿಲಂತಾಗಿದ್ದ ಬಳಿ ಹೆಜ್ಜೆಗಳನ್ನು ಇಟ್ಟುಕೊಂಡು ಗುಂಡಿ ಹತ್ತೋಣ ಎಂದು ಯೋಜನೆ ಹಾಕಿಕೊಳ್ಳುತ್ತಿದ್ದರೆ ಕಲ್ಯಾಣಿ ಹೇಳಿದಂತೆ ಈ ಗಳಿಗೆಗಾಗಿ ಕಾದಿದ್ದಂತೆ ಮಳೆ ಧೋ ಎಂದು ಸುರಿಯಲಾರಂಭಿಸಿತು. ಕಣ್ಣಿಲ್ಲದ ಕುರುಡ ಮಳೆ. ಮಲೆನಾಡೆಂದರೆ ಹೇಳಬೇಕೇ? ಮಳೆ ಬಂದಿದ್ದೇ ತಡ, ಮಣ್ಣು ಸವಕಳಿ ಜಾರುವಿಕೆ ಹಠಾತ್ತನೆ ಪ್ರತ್ಯಕ್ಷವಾಗುತ್ತದೆ. ಛೇ, ಈಗಲೇ ಮಳೆ ಬರಬೇಕಿತ್ತಾ? ಒಂದು ಸ್ವಲ್ಪ ಹೊತ್ತು ಬರದೇ ಇದ್ದರೆ ಗುಂಡಿ ಹತ್ಬಿಡ್ತಾ ಇದ್ದೆ ಎಂದವನಿಗೆ ಬೆನ್ನ ಮೇಲಿದ್ದ ಮನುಷ್ಯ ಭಾರವಾಗತೊಡಗಿದ್ದ. ಯಾರಿವನು? ಎಲ್ಲಿಂದ ಬಂದು ಇಲ್ಲಿಗೆ ಬಿದ್ದ? ನೋಡಿದ್ರೆ ಸ್ನಾನ ಮಾಡಿ ವರ್ಷಗಳಾಗಿರೋ ಥರ ಇದ್ದಾನೆ. ಮೈಯಲ್ಲೆಲ್ಲ ಸಿಂಡು ವಾಸನೆ, ಬೆರಳುಗಳೇನು ಇಷ್ಟಿಷ್ಟುದ್ದ ಬೆಳೆದಿದ್ದಾವೆ. ಇವನಾಗೇ ಬಂದ್ನಾ, ಯಾರಾದರೂ ಹುಡ್ಕೊಂಡು ಬಂದು ತಂದಾಕದ್ರಾ? ಪ್ರಶ್ನೆಗಳು ಏನೇ ಇರಲಿ, ಒಬ್ಬ ವ್ಯಕ್ತಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರುವಾಗ ಅವನ ಪ್ರಾಣ ಕಾಪಾಡೋದು ಮನುಷ್ಯನ ಧರ್ಮ. ಈ ಮಳೆಯೊಂದು ಬಿಡ್ತಾನೇ ಇಲ್ಲ. ಆಗಲೇ ನೀರು ಮೊಣಕಾಲಿಂದ ಮೇಲ್ ಬಂದಿದ್ದಾವೆ. ಹತ್ತಣ ಅಂದರೆ ಈ ಕೆಮ್ಮಣ್ಣು ಜಾರುತ್ತೆ. ಒಂಚೂರು ಬಿಡು ಕೊಡೋ ಮಹಾರಾಜ ಮಳೆ ಹೇಗಾದರೂ ಎಂದುಕೊಳ್ಳುತ್ತಿದ್ದ.
ಆದರೆ ಮಳೆ ನಿಲ್ಲದೆ ನೀರಿನ ಹರಿವಿನ ಪ್ರಮಾಣ ಹೆಚ್ಚಿತ್ತು. ಹಂತ ಹಂತವಾಗಿ ಮಳೆ ನೀರು ಗುಂಡಿಯಲ್ಲಿ ತುಂಬಿಕೊಳ್ಳುತ್ತಿತ್ತು. ಶ್ರೀನಿವಾಸನಿಂದ ಬಂದ ಒಲವಿನ ಬಿನ್ನಹದಿಂದ ವಿಚಲಿತಳಾದ ಲಲಿತೆ ಅನ್ಯಮನಸ್ಕಳಾಗಿ ಮನೆಗೆ ಬಂದವಳು ಕೈಕಾಲು ತೊಳೆದು ಓದುವ ನೆಪ ಹೇಳಿ ಕೋಣೆ ಸೇರಿಕೊಂಡು ಬಾಗಿಲು ಹಾಕಿಕೊಂಡಳು. ಮೆದುಳು ಬೇಡ ಬೇಡ ಎಂದರೂ ಮನಸ್ಸು ಪದೇ ಪದೇ ಶ್ರೀನಿವಾಸನ ಕಡೆಯೇ ವಾಲುತ್ತಾ ಅವನ ಕುರಿತೇ ಚಿಂತಿಸುತ್ತಿತ್ತು. ಕಣ್ಮುಂದೆ ಅವನ ರೂಪವೇ ಬರುತ್ತಿತ್ತು. ಬೇಡ ಲಲಿತೆ, ಶ್ರೀಮಂತರ ಸಹವಾಸ ಎಂದು ರಚ್ಚೆ ಹಿಡಿದ ಮನಸ್ಸಿಗೆ ಬುದ್ಧಿ ಹೇಳಿ ಸ್ಥಿಮಿತಕ್ಕೆ ತಂದುಕೊಂಡವಳು ಪುಸ್ತಕ ತೆಗೆದು ಓದುತ್ತಾ ಕುಳಿತಳು. ಆದರೆ ಕಾಲೇಜಿನಿಂದ ಮನೆಗೆ ಬಂದ ಮಗಳು ಈ ರೀತಿ ಕೋಣೆ ಸೇರಿದ್ದು ವಿಮಲಾಕ್ಷಿಗೆ ಸರಿ ಕಾಣಲಿಲ್ಲ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.